You are so sweet. ಅದಕ್ಕೆ ಅದರಲ್ಲೂ
ಏ ಮುಂದ್ಗಡೆ ಯಾರ? ಏ ಗುರು.
ಲಕ್ಷ್ಮಿ ಮೇಡಮ್ಗೆ ಒಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದ್ರೆ ಆಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದ್ರೆ. ಏನ್ ಬೇಕು ಮೇಡಮ್? ಕತ್ರಿ ಬೇಕಾ? ಓಪನ್ ಆಗ್ತಾ ಇಲ್ವಾ? ಏನೋ ಬೇರೆ ಲೈಟ್ ಬೇಕಂತೆ ಕಾರ್ತಿಕ್. ಬ್ಯಾಕ್ ಗ್ರೌಂಡಾ? ಓಕೆ ಓಕೆ, ಹೌದು ಹೌದು ಹೌದು, ಒಳ್ಳೆ ಫಂಕ್ಷನ್ ಅಲ್ಲ ಇದು. ಒಂದ್ ನಿಮಿಷ ಒಂದ್ ನಿಮಿಷ ಮಾಡ್ಲಿ ಅಲ್ಲ? ಹ್ಮ್ ಹಾಡು ಹೇಳ್ಬೇಕಂತೆ. ಹಾ
ಹಾಡು ಹೇಳ್ಬೇಕಂತೆ ನೋಡಿ.
ಶ್ರೀನಿ ಸರ್, ನಿಮ್ ಪಕ್ಕ ಯಾರ ಅವ್ರ? ನಿಮ್ ಪಕ್ಕ ನಿಮ್ ಪಕ್ಕ ಲೆಫ್ಟ್ ಅಲ್ಲಿ ಇರೋರು.
ಹಾ ಕರೆಕ್ಟ್.
ವಸಣ ನೋಡು, ವಸಣ ಅಲ್ಲಿ ಫುಲ್.
ಒಂಚೂರು ಕೂದಲ.
ಹಿಂಗ್
ಇಷ್ಟು ಕ್ಯೂಟ್ ಆಗಿ ಇದನ್ನ ಏನನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ದೆ ಅಲ್ಲದೆ ಇದ್ರು ಇಷ್ಟು ಕ್ಯೂಟ್ ಆಗಿ ಹಗ್ಗ ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರ್ಕೊಂಡು ಅವ್ರ ಬಳೆ ಸೈಜ್ ಕೇಳ್ಕೊಬೇಕಾಗಿತ್ತು ನಾವು.
ಟೂ ಏಟ್ ಅಲ್ಲ, ಟೂ ಫೋರ್ ಇತ್ತು, ಟೂ ಏಟ್ ಆಗ್ಬಿಟ್ಟಿದೆ.
ಮಂಜಣ್ಣ ಮೇಲೆ ಹೋಗ್ಬೇಕು, ಮೇಲೆ ಚಂದ.
ಹಾ ಹಾ
ಇದನ್ನ ಬಿಚ್ಚಂಗಿಲ್ಲ ಅಲ್ಲ, ಇಲ್ಲಾಂದ್ರೆ ಇದನ್ನೇ ಬಿಚ್ಚಿ ಹಾಕ್ತೀನಿ.
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ? ದಿನ ಕಾಣ್ತೀರಾ, ಇವತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾರ್ಡಿನರಿ ಕಾಣ್ತಾ ಇದ್ದೀರಾ.
Thank you. ಇಲ್ಲ ಇಲ್ಲ, ಓಕೆ.
ಬಿಡುವಲ್ಲಿ ಆ, ಸೃಷ್ಟಿ ಮಾಡ್ತಾನಂತೆ. ಆ ಸಾಲಿಗೆ ಸೇರಿದ ಮಕ್ಕಳು. ನಮ್ಗೆಲ್ಲ ಭೂಲೋಕದಲ್ಲಿ ಜನ ಎಲ್ಲ ಕಳಿಸಿ ಅಂದ್ಬಿಟ್ಟು ಟಸೆ ಕಳಿಸ್ಬಿಟ್ಟಿರ್ತಾರಲ್ಲ, ಆ ಥರ ಇವೆಲ್ಲ ಸ್ಪೆಷಲ್ಗಳು.
ಏನಿಲ್ಲ
ಮೂರು ಒಟ್ಟಿಗೆ ನಿಂತಿದ್ದಾವೆ ನೋಡಿ ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ, ಅದನ್ನ ಒಪ್ಕೊಳ್ಳಲ್ಲ.
You so sweet, ನನಗೆ ಎಮೋಷನಲ್ ಆಗ್ತಾ ಇದೆ.
ಹೆಣ್ಮಕ್ಳು ಗಂಡ್ ಮಕ್ಳೆಲ್ಲ ಚಪ್ಪಾಳೆ ಹೊಡಿಬೇಕು ಈಗ. ಹಾ, ನಾನಾ ಸರ್? ಅಯ್ಯೋ,
ನನ್ನ ಮಗಳು ಆಲ್ರೆಡಿ ಅವತ್ತು ವಿಡಿಯೋ ಕಾಲ್ ಹರ್ಷಿ ನೋಡಿ, "There is girl baby in Harshi's stomach" ಅಂತ. ನನ್ನ ಮಗಳು ಹೇಳ್ತಿದ್ದಾಳೆ, "Harshi has a girl baby in her stomach."
ಒಂದ್ ನಿಮಿಷ, ಒಂದು ಒಂದು ಗ್ರೂಪ್ ಫೋಟೋ ಸಿಕ್ತಾ ಮನಸ್ಸು? ಹಾ, ನಿರ್ದೇಶಕರು, ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಹಾ, ಸ್ವೀಟ್ ತಿನ್ಸ್ಲಿಲ್ಲ ನೋಡಿ, ಸ್ವೀಟ್ ತಿನ್ಸಿಲ್ಲ, ಸ್ವೀಟು ಅನು ಮ್ಯಾಮ್ ಸ್ವೀಟ್ ತಿನ್ಸಿಲ್ಲ, ಕೇಕ್ ತಿನ್. ಅದಕ್ಕೆ ಅವರೆಲ್ರಿಗೂ ಫೇವ್ರೆಟ್.
ಕೇಬಲ್ ಹತ್ರ.